ಒಮ್ಮೆ ಸ್ಕೂಲ್ನ್ಯಾಗ ಮ್ಯಾಥ್ಸ್ ಟೀಚರು ಪಾಠ ಮಾಡಕತ್ತಿದ್ರಂತ್ರಿ. ಮ್ಯಾಥ್ಸ್ ಟೀಚರ್ ಅಂದಮೇಲೆ ಲೆಕ್ಕದ ಬಗ್ಗೆನ ಪಾಠ ಮಾಡಕತ್ತಿರ್ತಾರ್ರಿ. ಹಾಗಾಗಿ ಅವರು ಒಂದು ಲೆಕ್ಕ ಹೇಳಿದ್ರಂತ್ರಿ. ಯಾವ ರೀತಿ ಅಂದ್ರ, ಒಂದು ಬುಟ್ಟಿಯಲ್ಲಿ 10 ಮಾವಿನ ಹಣ್ಣುಗಳಿವೆ. ಒಂದು ಬುಟ್ಟಿಯಲ್ಲಿ 10 ಮಾವಿನ ಹಣ್ಣುಗಳಿವೆ. ಅದರಲ್ಲಿ ಮೂರು ಮಾವಿನ ಹಣ್ಣುಗಳು ಕೊಳೆತರೆ ಎಷ್ಟು ಮಾವಿನ ಹಣ್ಣುಗಳು ಉಳಿಯುತ್ತವೆ ಹೇಳ್ರಿ ನೋಡೋಣ ಅಂತಂದು ಎಲ್ಲ ವಿದ್ಯಾರ್ಥಿಗಳನ್ನ ಕೇಳಿದ್ರಂತ್ರಿ ಟೀಚರು. ಆವಾಗ ಒಬ್ಬೊಬ್ಬರ ಒಂದೊಂದು ಉತ್ತರ ಕೊಡಾಕತ್ತಿದ್ರಂತ್ರಿ. ಒಬ್ಬ ಮೂರನ್ನಂತ, ಒಬ್ಬ ಐದನ್ನಂತ, ಒಬ್ಬ ಏಳನ್ನಂತ, ಹಿಂಗೆಲ್ಲ ಉತ್ತರ ಕೊಡಾಕತ್ತಿದ್ರಂತ. ಕೊನೆಯಲ್ಲಿ ಸಿದ್ದನ್ನ ಕೇಳಿದ್ರಂತ್ರಿ ಅವ್ರು, ಲೇ ಸಿದ್ಧ, ನೀ ಸುಮ್ ಕುಂತಿಯಲ್ಲ, ಹೇಳು ಉತ್ತರ, ಉತ್ತರ ಏನು ಅಂತ ಕೇಳಿದ್ರಂತ್ರಿ ಟೀಚರ್. ಅವಾಗ ಸಿದ್ಧ ಹೇಳಿದ್ನಂತ್ರಿ, ಟೀಚರ, 10 ಮಾವಿನ ಹಣ್ಣುಗಳು ಉಳ್ದಾವ್ರಿ ಅಂದಂತ್ರಿ. ಅದೇಂಗ್ ಹೇಳ್ತಿಲಿ, ಮೂರು ಮಾವಿನ ಹಣ್ಣು ಕೊಳತ್ ಬಿಟ್ಟವು, ಉಳಿದಿರೋದು ಎಷ್ಟಂದ್ರೆ 10 ಅಂತೀಯಲ್ಲ ಅಂದ್ರಂತ್ರಿ. ಅದೇಂಗ್ ಹೇಳ್ತಿ ಹೇಳಿ ನೋಡೋಣ ಅಂದ್ರಂತ. ಹಾಗಾಗಿ ಟೀಚರ, 10 ಮಾವಿನ ಹಣ್ಣುಗಳಲ್ಲಿ ಮೂರು ಮಾವಿನ ಹಣ್ಣುಗಳು ಕೊಳತಾವ್ರಿ. ಆದ್ರ ಕೊಳತಿರುವ ಮಾವಿನ ಹಣ್ಣುಗಳು ಅವು ಮಾವಿನ ಹಣ್ಣ ರೀ, ಅವು ಬಾಳೆಹಣ್ಣಾಗಕ್ಕೆ ಸಾಧ್ಯ ಇಲ್ರಿ. ಹಂಗಾಗಿ ಅವು ಸಹಿತ ಮಾವಿನ ಹಣ್ಣು ಆಗಿರೋದ್ರಿಂದ ಉಳಿದಿರುವುದು 10 ಮಾವಿನ ಹಣ್ಣ್ರಿ ಅಂತ ಹೇಳಿದ್ನಂತ್ರಿ.